ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣರ ಲೋಕದ ಸಂಸಾರಿಗಳೆಂತು ಮೆಚ್ಚುವರಯ್ಯ. ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊನ್ನವ ಬಿಟ್ಟರೆ ದರಿದ್ರನೆಂಬರು, ಹೆಣ್ಣು ಬಿಟ್ಟರೆ ನಪುಂಸಕನೆಂಬರು, ಮಣ್ಣು ಬಿಟ್ಟರೆ ಪೂರ್ವಕರ್ಮಿ ಎಂಬರು, ಮಾತನಾಡದಿದ್ದರೆ ಮೂಕನೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು, ನಿಜವ ನುಡಿದರೆ ನಿಷ್ಠುರಿ ಎಂಬರು, ಸಮತೆಯ ನುಡಿದರೆ ಅಂಜುವರೆಂಬರು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ, ನಿಮ್ಮ ಶರಣ ಲೋಕದಿಚ್ಚ ನುಡಿಯ, ನಿಮ್ಮ ಶರಣ ಲೋಕದಿಚ್ಚ ನಡೆಯ. 12ನೇ ಶತಮಾನದ ಬಸವಾದಿ ಶರಣರ ಮನದಲ್ಲಿ ನೆನೆದು ಕೋಡ್ಲಾ ಗ್ರಾಮದಲ್ಲಿ ಉರುಲಿಂಗ ಪೆದ್ದೇಶ್ವರರ ಮಠವನ್ನು ನವೀಕರಣ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹರಗುರ ಚರಮೂರ್ತಿಗಳ ಪಾದಕ್ಕೆ ವಂದಿಸಿ, ಇಂದಿನ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಜಿಯವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಲಬುರಗಿ ಲೋಕಸಭೆಯ ಸದಸ್ಯರು ನನ್ನ ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿಜಿಯವರೇ ಮತ್ತು ಯಾದಗಿರಿನ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಪಾಟೀಲ್ ತುನೂರು ಸಾಹೇಬ್ರೆ ಮತ್ತು ಎಲ್ಲ ಬಂತೇಜಿಗಳೇ ಮತ್ತು ವೇದಿಕೆ ಮೇಲೆ ಎಲ್ಲ ಸ್ವಾಮೀಜಿಗಳ ಪಾದಕ್ಕೆ ವಂದಿಸಿ, ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು ಉರುಲಿಂಗಪೆದ್ದೇಶ್ವರರ ಮಠದ ನವೀಕರಣ ಮತ್ತು ಈ ಒಂದು ನಿಮಿತ್ತವಾಗಿ ನಮ್ಮ ಮಹಾದೇವಪ್ಪನವರು ಕೂಡ ಬಂದು ಇಲ್ಲಿ ವಚನವನ್ನು ಪಠಣ ಮಾಡಿಸಿ ಹೋಗಿದ್ದಾರೆ. ಅವರನ್ನು ಕೂಡ ನೆನೆಯುತ್ತಾ ಇವತ್ತು 12ನೇ ಶತಮಾನದ ಬಸವಾದಿ ಶರಣರ ಆ ಕಲ್ಯಾಣ ಕ್ರಾಂತಿ ಇಡೀ ಮನುಕುಲಕ್ಕೇ ಒಂದು ದಾರಿದೀಪ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಅನೇಕ ಪರಂಪರೆಗಳ ಮಧ್ಯೆ ಇವತ್ತು ಉರುಲಿಂಗಪೆದ್ದೇಶ್ವರ ಮಠ ಇವತ್ತು ಭಾಳ ವರ್ಷಗಳಿಂದ ಇಲ್ಲಿ ನಮ್ಮ ಬೀದರಿಂದ ಮೈಸೂರುವರೆಗೆ ಮಹಾದೇವ ಸ್ವಾಮೀಜಿಯವರು ಮತ್ತು ಅನೇಕ ಅವರಿಗಿಂತ ಹಿರಿಯರಿರ್ತಕ್ಕಂಥ ಶಿವಶರಣರು ಇವತ್ತು ಈ ಮಠವನ್ನು ಬೆಳೆಸಿ, ಯಾಕಂದರೆ ಮಠ ಬೆಳೆಯೋದು ಅಂತಂದರೆ ಜನರಲ್ಲಿ ಸಂಸ್ಕಾರ ಕೊಡೋಕ್ಕೆ ಮಠಗಳಿರ್ತವೆ. ಯಾಕೆ ಬಸವಣ್ಣರು ಮತ್ತು ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಕುಲಕ್ಕೊಬ್ಬ ಶರಣರನ್ನು ಗುರುತಿಸಿ ಅನುಭವ ಮಂಟಪಕ್ಕೆ ಕರೆತಂದು ಆ ವಚನ ಸಾಹಿತ್ಯವನ್ನು ರಚನೆ ಮಾಡಿದರು.
ಉದ್ದೇಶ ಏನು ಅಂತಂದರೆ, ಇವತ್ತು ಮನುಷ್ಯ ಸಮಾಜದಲ್ಲಿ ಹೇಗೆ ಬಾಳಿ ಬದುಕಬೇಕು ಅಂತಕ್ಕಂಥದ್ದನ್ನು ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥದ್ದು ಈ ಶರಣಧರ್ಮ. ಇದೇನಾಗ್ಬಿಟ್ಟಿದೆ, ಇದು ಕೇವಲ ಲಿಂಗಾಯತರಿಗೆ ಮಾತ್ರ ಅಂತಕ್ಕಂಥ ಒಂದು ಭಾವನೆ ಜನರಲ್ಲಿ ಬಂದು ಶರಣ ಧರ್ಮಕ್ಕೆ ಸ್ವಲ್ಪ ಹಿನ್ನಡೆಯಾಗಿದೆ. ಹಾಗಾಗಿ ಇವತ್ತು ಬಸವ ಧರ್ಮ, ಶರಣ ಧರ್ಮ, ಇದು ಧರ್ಮ ಏನಂತಂದರೆ ಅಂಗದ ಮೇಲೆ ಲಿಂಗ ಇದ್ದವರೆಲ್ಲ ಇವತ್ತು ಸಂಗಮನಾಥ್ ಅಂತ ಭಾವನೆಯಿಂದ ಬಸವಣ್ಣನವರು ಯಾರು ಅಂಗದ ಮೇಲೆ ಲಿಂಗ ಕಟ್ಕೊಳ್ತಾರೆ ಅವರೆಲ್ಲ ಲಿಂಗಾಯತರು ಅಂತಕ್ಕಂಥ ಭಾವನೆಯಿಂದ ಇವತ್ತು ಈ ಧರ್ಮವನ್ನು ಕಟ್ಟಿದರು. ಈ ಒಂದು ಆಚರಣೆಗಳಾಗಿರ್ಬೋದು ಅಥವಾ ತತ್ವ ಆಗಿರ್ಬೋದು, ಇವತ್ತು ಬಸವ ಧರ್ಮ ಇವತ್ತು ಕೆಳ ಸಮುದಾಯದ ಧರ್ಮ. ಇದು ಬಸವಾದಿ ಶರಣರ ವಚನ ಸಾಹಿತ್ಯಕ್ಕೆ ಸಿಂಹಪಾಲು ಕೊಟ್ಟಿರ್ತಕ್ಕಂಥದ್ದು ಶೋಷಣೆಗೆ ಒಳಗಾಗಿರ್ತಕ್ಕಂಥ ದಲಿತ ಸಮುದಾಯದಿಂದ ಬಂದಿರತಕ್ಕ ವಚನಕಾರರು ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ವಚನ ಸಾಹಿತ್ಯಕ್ಕೆ ಅವರ ಕೊಡುಗೆ ಇದೆ ಅಂತಕ್ಕಂಥದ್ದು ನಾವು ಯಾರೂ ಮರೆಯುವಂತಿಲ್ಲ. ಅದು ಮಾದಾರ ಚೆನ್ನಯ್ಯನವರಾಗಿರ್ಬೋದು, ಡೋಹಾರ ಕಕ್ಕಯ್ಯನವರಾಗಿರ್ಬೋದು, ಅಂಬಿಗರ ಚೌಡಯ್ಯನವರಾಗಿರ್ಬೋದು, ಅನೇಕ ಶಿವಶರಣರು ಮತ್ತು ವಿಶೇಷವಾಗಿ ಮಹಿಳೆಯರು ಅಕ್ಕ ಮಹಾದೇವಿಯಿಂದ ಹಿಡ್ಕೊಂಡು ಇವತ್ತು ನಮ್ಮ ಉರುಲಿಂಗ ಪೆದ್ದೇಶ್ವರ ಪುಣ್ಯಶ್ರೀ ಕಾಳವ್ವೆ ಹಿಡ್ಕೊಂಡು, ಸತ್ಯಕ್ಕೆ ಹಿಡ್ಕೊಂಡು, ಕಸ ಗೂಡಿಸುವ ಏನು ಐದಕ್ಕಿ ಲಕ್ಕಮ್ಮನ ಅಂದ ಸತ್ಯಕ್ಕೆ ಹಿಡ್ಕೊಂಡು, ಐದಕ್ಕಿ ಲಕ್ಕಮ್ಮ ಹಿಡ್ಕೊಂಡು ಅನೇಕ ಶಿವಶರಣೆಯರು ಕೂಡ ಇವತ್ತು ವಚನ ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ವಚನ ಸಾಹಿತ್ಯಕ್ಕೆ ದೊಡ್ಡ ಮೆರುಗು ಅಂದರೆ ನಮ್ಮ ಹೆಣ್ಣು ಮಕ್ಕಳು ಏನು ವಚನಕಾರ್ತಿಯರು ಕೊಟ್ಟಿರ್ತಕ್ಕಂಥ ವಚನಗಳು ಇವತ್ತು ಇಡೀ ಮನುಕುಲಕ್ಕೆ ದಾರಿದೀಪ ಆಗಿದೆ. ಆದ್ಯರ 60 ವಚನಕ್ಕೆ ದಂಡನಾಯಕರ 20 ವಚನಗಳು, ದಂಡನಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನಗಳು, ಪ್ರಭುದೇವರ 10 ವಚನಕ್ಕೆನ್ನಲ್ಲೇ ಅಜಗಣ್ಣರ 5 ವಚನಗಳು, ಅಜಗಣ್ಣನ 5 ವಚನಕ್ಕೆನ್ನಲ್ಲಿ ನಮ್ಮ ಅಕ್ಕ ಮಹಾದೇವ ಒಂದು ವಚನ ನಿರ್ವಚನ ಕಾಣ ಸಿದ್ದರಾಮ. ಈ ಯಾಕೆ ಈ ಮಾತನ್ನು ಹೇಳಿದ, ಈ ವಚನನ ಹೇಳ್ತಾ ಇದ್ದೀನಿ ಅಂತಂದರೆ, ಇಡೀ ವಚನಕಾರರಲ್ಲಿ ಅಕ್ಕ ಮಹಾದೇವಿ ಒಂದು ವಚನ ಎಲ್ಲರಿಗಿಂತ ಶ್ರೇಷ್ಠ ಅಂತ ಅಂದರೆ ಅಕ್ಕ ಮಹಾದೇವಿ ಶ್ರೇಷ್ಠ ವಚನಕಾರ್ತಿ ಅಂತಕ್ಕಂಥ ಒಂದು ಒಪ್ಕೊಂಡಿದ್ದು ಯಾರಿದು? ಈ ವಚನ ಚನ್ನಬಸವಣ್ಣನವ್ರ ವಚನ ಇದು. ಶಟಸ್ಥಳ ಜ್ಞಾನಿ ಚನ್ನಬಸವಣ್ಣನವರು ಅಕ್ಕ ಮಹಾದೇವಿ ವಚನ ಎಲ್ಲರಿಗಿಂತ ಶ್ರೇಷ್ಠ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಐದಕ್ಕಿ ಲಕ್ಕಮ್ಮನ ವಚನ ಆಗಿರ್ಬೋದು, ಕಾಳವ್ವೆ ವಚನ ಆಗಿರ್ಬೋದು, ಇವತ್ತು ಎಲ್ಲ ವಚನಕಾರ್ತಿಯರು ಕೂಡ ಇವತ್ತು ಅವ್ರು ಮಾಡಿರ್ತಕ್ಕಂಥ ಮಾತು ಮನುಷ್ಯನ ಜೀವನದಲ್ಲಿ ಅದೊಂದು ದಾರಿದೀಪ ಆಗಿದೆ. ಹಾಗಾಗಿ ನಾವು ಈ ಶರಣ ಧರ್ಮವನ್ನು ಇವತ್ತು ಎಲ್ಲರ ಧರ್ಮ ಇದು, ಅವ್ರ ವಚನ ಸಾಹಿತ್ಯ ಇದು ಎಲ್ಲರ ಸಾಹಿತ್ಯ ಇದು. ಹಾಗಾಗಿ ನಾವು ಏನು ಶಿವಶರಣರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಡೆದರೆ ನಮ್ಮ ಜೀವನ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೆ ವಚನ ಸಾಹಿತ್ಯವನ್ನು ಪರಿಚಯಿಸೋದ್ರ ಮುಖಾಂತರ ಮತ್ತು ಎಲ್ಲ ಮಠಮಾನ್ಯಗಳು ಅನೇಕ ವರ್ಷಗಳಿಂದ ಏನು ದಾಸೋಹವನ್ನು ಮಾಡ್ತಾ ಇದೆ, ಅನ್ನ ದಾಸೋಹ ಅಷ್ಟೇ ಅಲ್ಲ, ಶಿಕ್ಷಣ ದಾಸೋಹ ಮಾಡ್ತಾ ಇದೆ. ಅದಲ್ಲದೆ ಇವತ್ತು ಅನುಭವದ ದಾಸೋಹವನ್ನು ಕೂಡ ಮಾಡ್ತಾ ಇದೆ. ಮನುಷ್ಯನಿಗೆ ನೆಮ್ಮದಿ, ಇವತ್ತು ಸುಖ ಶಾಂತಿ ಎಲ್ಲಿಂದ ಅಂದರೆ ಅದು ಧರ್ಮದ ಮಾರ್ಗದ ಮೇಲೆ ನಡೆದಾಗ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ನಮ್ಮ ಬಸವಾದಿ ಶರಣರು ಹೇಳಿಕೊಟ್ಟಿರ್ತಕ್ಕಂಥ ಧರ್ಮದಲ್ಲಿ ಕಾಯಕ ದಾಸೋಹ. ನಮ್ಮ ಕಾಯಕ ದಾಸೋಹವೇ ನಮ್ಮ ಜೀವನದ ಗುರಿ. ನಾವು ಪರಿಚಯಿಸಿ ಇವತ್ತು ವಿಶೇಷವಾಗಿ ನಮ್ಮ ಮಕ್ಕಳಿಗೆ ವಚನ ಸಾಹಿತ್ಯವನ್ನು ಕಲಿಸಿ ಧರ್ಮದ ಮಾರ್ಗದ ಮೇಲೆ ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಒಂದು ಒಳ್ಳೆಯ ಸಮಾಜ, ಸಮಸಮಾಜವನ್ನು ಕಟ್ತಕ್ಕಂಥ ಪ್ರಯತ್ನ ಏನು ಬಸವಾದಿ ಶರಣರು ಮಾಡಿದರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲಕ ಇವತ್ತು ಏನು ನಮಗೆ ಸಮಾನತೆ ಬಂದಿದೆ, ಇವತ್ತು ಅದರ ಜೊತೆಗೆ ಜ್ಞಾನ ಮತ್ತು ಸಂಸ್ಕಾರ ನಮ್ಮ ಮುಂದಿನ ಪೀಳಿಗೆಗೆ ಕೊಡ್ತಕ್ಕಂಥದ್ದು ಅದು ಬಸವಾದಿ ಶರಣರ ಮಾರ್ಗದಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.